ಹಾಯ್ ನನ್ನ ಎಲ್ಲ ಪ್ರೀತಿಯ ಫ್ರೆಂಡ್ಸ್ಗೂ ಬೆಳಗಿನ ಶುಭೋದಯ ಅಂತ ಹೇಳ್ತಾ ಇವತ್ತು ನಮ್ಮ ಒಂದು ಕುಟುಂಬದ ಪರಿಚಯನ ಮಾಡಿಕೊಡ್ತೀನಿ ಬನ್ನಿ. ನನ್ನ ಹೆಸರು ಬಂದ್ಬಿಟ್ಟು ಕಮಲಮ್ಮ ನೋಡ್ರಿ. ನನ್ನಿಂದನೇ ಸ್ಟಾರ್ಟ್ ಮಾಡಾಕತ್ತೀನಿ. ನನ್ನ ಹೆಸರು ಬಂದ ಕಮಲಮ್ಮ. ಇದೊಂದು ನಮ್ಮ ಮನೆ ನೋಡ್ರಿ. ನಮ್ಮ ಮನೆ ಒಂದು ನಾವು ಸ್ವಲ್ಪ ನಮ್ಮ ಮಗನಿಂದ ನಾವು ಈ ಒಂದು ಲೆವೆಲ್ಗೆ ಬಂದೇವು ಅಂತ ಅನ್ಬೋದು. ಅವನು ಒಂದು ಒಳ್ಳೆ ಬಿಸ್ನೆಸ್ ಮಾಡೋದ್ರಿಂದ ಅವನು ಒಂದು ತಕ್ಕ ಮಟ್ಟಿಗೆ ಒಂದು ಮ್ಯಾನೇಜರ್ ಇರೋದ್ರಿಂದ, ಒಂದು ಕಂಪ್ನಿಯಲ್ಲಿ ಒಂದು ಮ್ಯಾನೇಜರ್ ಇರೋದ್ರಿಂದ ನಮ್ಮದು ಇವಾಗ ಜೀವನ ಚಲೋ ನಡೆದೈತೆ ನೋಡ್ರಿ. ಬನ್ನಿ, ಒಬ್ಬೊಬ್ರದ್ದು ಎಲ್ಲರದು ಪರಿಚಯನ ಮಾಡಿಕೊಡ್ತೀನಿ. ನಮ್ಮ ಮನೆ ನಿಮಗೆ ಹೆಂಗೆ ಅನಿಸ್ತು? ಚಲೋ ಅನಿಸತನ್ರಿ? ಬನ್ರಿ, ಇವಾಗ ಒಳಗಡೆ ಹೋಗಿ ನಮ್ಮ ಮನೆಯವ್ರನ್ನ ನಿಮ್ಗೆ ಪರಿಚಯ ಮಾಡಿಕೊಡ್ತೀನಿ ರೀ. ರೀ, ಏನು ಮಾಡತ್ತೀರಿ?
ಏನಿಲ್ಲ ಕಮಲ, ನ್ಯೂಸ್ ಪೇಪರ್ ನೋಡ್ಬೇಕಂತ ನೋಡಾತೀನಿ, ಇನ್ನೂ ಬಂದಿಲ್ಲೇನು, ಅದನ್ನ ನೋಡಾತಿದ್ವಿ.
ಹೌದ್ರಿ, ಇನ್ನೂ ಬಂದಿಲ್ಲ. ಇವಾಗ ನೋಡ್ರಿ, ನನ್ನ ಇವರು ನಮ್ಮ ಮನೆಯವರು, ಇವ್ರ ಹೆಸರು ಕಿಶೋರ್ ಅಂತ ಹೇಳಿ. ಇದನ್ನ ನೋಡ್ರಿ, ಕಿಶೋರ್ ಅನ್ನೋದನ್ನು ಅವರ ಇಷ್ಟಪಟ್ಟು ಇದನ್ನು ಇಟ್ಕೊಂಡಿರುವಂಥ ಇದು ಹೆಸರು. ಆದರೆ ಇವ್ರ ಹೆಸರು ಏನೈತಿ ಅಂತ ಅಂದ್ರೆ, ಇವ್ರ ಹೆಸರು ಬಂದ್ಬಿಟ್ಟು ಯಲ್ಲಪ್ಪ ಅಂತ ಹೇಳಿ. ಅವರಿಗೆ ಯಲ್ಲಪ್ಪ ಅನ್ನೋದು ಇಷ್ಟ ಆಗಿಲ್ಲ, ಅವರಪ್ಪ ಅದು ಇಟ್ಟಿರೋ ಹೆಸರು ಅಂತ ಹೇಳಿ ಇವರು ಕಿಶೋರ್ ಅನ್ನೋದನ್ನ ಇಟ್ಕೊಂಡಾರು. ನಮಗಂತೂ ಅವಾಗ ಕೇಳಿದಾಗ, ನನಗೆ ಅವ್ರ ನನ್ನ ಮುಂದೆ ಹೇಳಿದಾಗ ನಂಗೆ ನಗುನ ತಡೆಯೋದಕ್ಕಾಗಲಿಲ್ಲ. ನಾನು ಅಷ್ಟು ನಕ್ಬಿಟ್ಟೆ ನೋಡ್ರಿ. <laughs> ಎಲ್ಲರಿಗೂ ಹಂಗೆ ಅನಿಸ್ತತಿ, ಯಾಕಂದ್ರೆ ಅದು ಅವ್ರಿಗೆ ಇಷ್ಟ ಆಗಲಿಲ್ಲ ಅಂತ ಹೆಸರು ಯಲ್ಲಪ್ಪ ಅನ್ನೋದು, ಅದಕ್ಕಾಗಿ ಅವರ ಕಿಶೋರ್ ಅಂತ ಇಟ್ಕೊಂಡ್ರು ಅಂತ ಅವ್ರು ನಮ್ಗೆ ಹೇಳಿದ್ರು. ಅದಕ್ಕೆ ನಾ ಈ ಕಥೆದಾಗ ನಮ್ಮ ಮಗನ ತಂದೆ ಅಂದರೆ ನಾವು ಈಗ ಈ ಕಥೆಯ ನಾಯಕನ ತಂದೆ ತಾಯಿ ಆಗೇವಿ. ಹಾಗಾಗಿ ಅವ್ರನ್ನ ನಾನು ಕಿಶೋರ್ ಅಂತ ನಿಮ್ಗೆ ಇಲ್ಲಿ ನಿಮ್ಗೆ ಕಥೆಯಲ್ಲಿ ಹೇಳ್ತಾ ಇದ್ದೀನಿ.
ನಿನಗೆ ಬಿಡು ನಗು ಬರ್ತೈತಿ. ನಿನ್ನ ಹೆಸರು ಕಮಲಮ್ಮ ಅಂತ ಐತೆ, ಆದ್ರೆ ನೀ ಚೇಂಜ್ ಮಾಡ್ಕೊ ಅಂದ್ರೆ ಮಾಡ್ಕೊಲಿಲ್ಲ. ನನಗೆ ಎಲ್ಲಪ್ಪ ಅನ್ನೋದು ಇಷ್ಟ ಇರಲಿಲ್ಲ, ಅದಕ್ಕೆ ನಾನು ಚೇಂಜ್ ಮಾಡ್ಕೊನಿ. ನನಗೆ ಕಿಶೋರ್ ಅನ್ನೋದ ಭಾಳ ಇಷ್ಟ ಆಗೈತೆ ನೋಡಮ್ಮ ಹೆಸರ.
ಇರಲಿ ಇರಲಿ ಬಿಡ್ರಿ, ಪರವಾಗಿಲ್ಲ, ಚೆನ್ನಾಗೈತಿ ನಿಮ್ದು ಇದು ಹೆಸರನ್ನು. ಈಗ ನನ್ನ ಮಗನ ಪರಿಚಯ ಮಾಡಿಕೊಡ್ತೇನೆ ನಿಮಗೆ. ಅವನ ಹೆಸರು ಬಂದ್ಬಿಟ್ಟ ತರುಣ್ ಅಂತ ಹೇಳಿ. ಒಂದು ಕಂಪ್ನಿ ಮ್ಯಾನೇಜರ್ ಆಗ್ಯಾನ. ಕರಿತೀನಿ ನೋಡ್ರಿ, ಬರ್ತಾನೆ ಇವಾಗ. ತರುಣ್, ತರುಣ್.
ಹಾಂ ಅಮ್ಮ, ಬಂದೆ. ಏನಮ್ಮ ಕರಿತಾ ಇದೀಯಾ? ಇಷ್ಟೊಂದು ಖುಷಿಯಾಗಿದ್ದೀರಾ ಅಪ್ಪ ನೀನು? ಏನು ಸಮಾಚಾರ ಅಮ್ಮ?
ಏನಿಲ್ಲ ತರುಣ್, ನಿನಗೆ ಒಂದು ಹುಡುಗಿನ ನೋಡಿದ್ವಿ, ಇವತ್ತು ನೋಡೋದಕ್ಕೆ ಹೋಗ್ಬೇಕನ್ನೋದೇ ಒಂದು ನಮಗೆ ಖುಷಿಯಾಗಿದೆ ನೋಡು.
ಅಮ್ಮ, ನನಗೆ ಇವಾಗಲೇ ಮದುವೆ ಬೇಡ, ಇನ್ನೂ ಸ್ವಲ್ಪ ದಿನ ಬಿಟ್ಟು ನಾನು ಮದುವೆ ಆಗ್ತೀನಿ.
ಇನ್ನೂ ಸ್ವಲ್ಪ ದಿನ ಅಂದರೆ ಯಾವಾಗ? ಇನ್ನೂ ಸ್ವಲ್ಪ ವಯಸ್ಸಾದ್ಮೇಲೆ ಮದುವೆ ಆಗ್ತಿ. ಇವಾಗ ಮದುವೆ ಆದ್ರೆ ಚಂದ. ಇನ್ನೂ ಮುದುಕಾದ್ಮೇಲೆ ಮದುವೆ ಆದ್ರೆ ಏನು ಚಲೋ ಇರ್ತೈತಿ? ನೋಡೋಕ್ಕೂ ಚಲೋ ಇರೋದಿಲ್ಲ. ಮಕ್ಕಳಾದ್ರೆ ಅವು ಸಣ್ಣವ್ರು ಇರ್ತಾವೆ, ನೀವು ಜಲ್ದಿ ಜಲ್ದಿ ಮುದುಕರಾಗ್ಬಿಡ್ತೀರಿ. ಬೇಡ, ಇವಾಗ ನಾವು ನೋಡೇವು, ನಮಗೂ ಹುಡುಗಿ ಇಷ್ಟ ಆಗ್ಯಾಳು, ನಾವು ಮದ್ವೆ ಡೇಟ್ಸ್ ಅದಕ್ಕೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟವು. ಇನ್ನು ಎರಡು ವಾರದಾಗ ನಿನ್ನ ಮದುವೆ. ನಮಗೆ ಫೋಟೋ ನೋಡಿ ಹುಡುಗಿ ಇಷ್ಟ ಆಗ್ಬಿಟ್ಟಾಳೆ. ಏನಿಲ್ಲ, ಇವಾಗ ಅವ್ರಿಗೆ ಹೋಗಿ ಅವ್ರ ಮನೆಯವ್ರಿಗೆ ಹೇಳೋದು ಅಷ್ಟೇ ಆಯ್ತು. ನಾವು ಅವ್ರ ಮನೆಯವ್ರು ಒಪ್ಕೊಂಡ್ರೆ ಏನು ದೂಸರ ಮಾತನೇ ಇಲ್ಲ. ಆ ಹುಡುಗಿ ನಮ್ಮ ಮನೆ ಸೊಸೆ ಅಷ್ಟೇ ನೋಡು.
ಹೀಗೆ ಹೇಳಿದ್ರೆ ಹೇಗಮ್ಮ? ನನ್ನ ಒಂದು ಮಾತು ಕೇಳಿದ್ರೆ ನೀವು ಹೇಗೆಲ್ಲನೂ ಫಿಕ್ಸ್ ಮಾಡ್ಕೊಂಡ್ಬಿಟ್ರಿ. ನನ್ನ ಒಂದು ಮಾತನ್ನಾದ್ರೂ ನೀವು ಕೇಳಬೇಕಲ್ವಾ? ನಾನು ಕೇಳಿದ್ರೆ ನೀವೆಲ್ಲ ಹೆಂಗೆ ಫಿಕ್ಸ್ ಮಾಡ್ಕೊಂಡ್ರಿ? ನನಗೂ ಹುಡುಗಿ ಇಷ್ಟ ಆಗಬೇಕು ಇಲ್ಲೋ? ನನಗೂ ಇಷ್ಟ ಆಗಬೇಕು. ನನಗೂ ಮನ್ಸಿಗೆ ಇಷ್ಟ ಆಗೋದು ಬೇಡ ಹುಡುಗಿ. ನಿಮ್ಗೆ ಇಷ್ಟ ಆಗಿಬಿಟ್ರೆ ನಾನು ಮದುವೆ ಆಗಿಬಿಡ್ಬೇಕಮ್ಮ.
ನೋಡ್ತಾರ, ಹುಡುಗಿ ತುಂಬಾ ಒಳ್ಳೆ ಹುಡುಗಿ. ನಾನು ಫೋಟೋ ನೋಡ್ರೆ ಅಷ್ಟು ಲಕ್ಷಣವಾಗದ ಆ ಹುಡುಗಿ, ಅದಕ್ಕೆ ನಮ್ಗೆ ಇಷ್ಟ ಆಗಿದಾಳ. ನೀನು ಒಪ್ಪು, ಒಳ್ಳೆ ಜೀವನ ನಿನ್ನ ನಡೆಸ್ತಿ. ಅಷ್ಟು ಒಳ್ಳೆ ಹುಡುಗಿ ಅಂತ ನಾವು ಮುಖ ನೋಡಿನ ಗೊತ್ತಾಗ್ಬಿಡುತ್ತೆ ನಮಗ.
ಮಕ ನೋಡಿದ ತಕ್ಷಣ ಹೆಂಗೆ ಗೊತ್ತಾಗತ್ತಪ್ಪ ನಿಮಗೆ?
ನೋಡ್ ತರುಣ್, ನೀನೇನು ಮಾತಾಡೋಕೆ ಹೋಗಬೇಡ. ಹುಡುಗಿ ಅಷ್ಟು ಲಕ್ಷಣ ಆಗದಾಳು, ನಮಗೆ ಭಾಳ ಇಷ್ಟ ಆಗ್ಬಿಟ್ಟಾಳು. ನೀನೇನು ಮಾತಾಡೋಕೆ ಹೋಗಬೇಡ. ನಮಗೆ ಮಾತ್ರ ಹುಡುಗಿ ಇಷ್ಟ ಆಗ್ಯಾಳ, ಅವಳ ನಮ್ಮ ಮನೆ ಸೊಸೆ ಅಂತ ನಾವು ಫಿಕ್ಸ್ ಮಾಡ್ಕೊಂಡ್ಬಿಟ್ಟು ನೋಡು. ನೀನೇನಾದರೂ ಇದಕ್ಕೆ ಅಡ್ಡಿ ಆದ್ರೆ ನಾನು ಮಾತ್ರ ಈ ಮನ್ಯಾಗ ಇರೋದಿಲ್ಲ ನೋಡು. ಏನು ಮಾಡ್ತಿದ್ದಿ ಬಿಡ್ತಿದ್ದಿ ನಿನಗೆ ಬಿಟ್ಟಿರೋದು. ನಾವು ನಮಗೆ ಒಳ್ಳೆ ಒಂದು ದೊಡ್ಡ ಮಗಳು ಸಿಗ್ತಾಳ ಅಂತ ಅಂದ್ಕೊಂಡು, ಸೊಸೆ ಅಂತಿರೋ ಒಂದು ಮಗಳು ಸಿಗ್ತಾಳ ಅಂತ ಅಂದ್ಕೊಂಡೆವು. ನಿನಗೆ ಒಂದು ಒಳ್ಳೆ ಜೀವನ ಸಂಗಾತಿ ಸಿಗ್ತಾಳ ಅಂತ ಅಂದ್ಕೊಂಡು ಆ ಹುಡುಗಿ ನೋಡಿದ್ರೇ ಗೊತ್ತಾಕತಿ. ಹಾಗಾಗಿ ನಾವು ಮದುವೆ ಮಾಡ್ಬೇಕಂತ ಫಿಕ್ಸ್ ಮಾಡ್ಕೊಂಡ್ಬಿಟ್ಟೇವಿ. ಈಗ ನೀನು ಬೇಗ ರೆಡಿಯಾಗು, ಹೋಗೋಣ. ಅವ್ರಿಗೆ ನಾವು ಫೋನ್ ಮಾಡಿ ಹೇಳಿವಿ ಬರಾತೇವೆ ಅಂತ ಹೇಳಿ. ಹುಡು ಒಂದು ಬ್ರೋಕರ್ಗೆ ಹೇಳಿದ್ವಿ, ಕರ್ಕೊಂಡು ಹೋಗಕ್ಕೆ ಬರ್ತಾನೆ ನಮ್ಮನ್ನ. ನೀನು ಜಲ್ದಿ ರೆಡಿಯಾಗು, ಹೋಗಿ ಬರೋಣ.
ಸರಿ ಆಯಿತು ಅಮ್ಮ, ಏನು ಮಾಡೋದು? ನೀವು ಇಷ್ಟು ಹೇಳ್ತಾ ಇದ್ದೀರಾ ಅಂದರೆ ನಾನು ಒಪ್ಕೋತೀನಿ. ಆಯಿತು, ನಾನು ರೆಡಿಯಾಗಿ ಬರ್ತೀನಿ ಹೋಗಿ.
ಆದರೆ ತರುಣ್, ಇನ್ನೊಂದು ಮದುವೆ ನೋಡು, ಇನ್ನು ಎರಡು ವಾರದಲ್ಲೇ ಇದೆ. ನೀನು ಕೆಲಸಕ್ಕೆ ಒಂದು ವಾರನ ರಜೆ ಕೊಡಬೇಕಾಗತ್ತೆ. ನಿಮ್ಮ ಆಫೀಸಲ್ಲಿ ಕೂಡ ಹೇಳ್ಕೊಂಬಿಡು.
ಏನು ಹೇಳ್ತಾ ಇದೀಯ ಅಮ್ಮ? ಎರಡು ವಾರದಲ್ಲೇ ಹೆಂಗಾಗುತ್ತೆ? ಟೈಮ್ ಆದರೂ ಬೇಕಲ್ವಾ ಮದುವೆಗಾದರೂ?
ನಾವು ಒಳ್ಳೆ ದಿನ ನೋಡ್ಕೊಂಬಿಟ್ಟು ಫಿಕ್ಸ್ ಮಾಡ್ಕೊಂಬಿಟ್ಟು ತರುಣ್, ಹಾಗಾಗಿ ನಾವು ಹೇಳ್ತಾ ಇರೋದು.
ಹುಡುಗಿ ಮದುವೆ ಮನೆಯವ್ರು ಒಪ್ಕೊಂಡ್ಬಿಟ್ರೆ ಮುಗಿದೋತು ತರುಣ್. ನಾವು ಎಲ್ಲ ಮಾತುಕತೆ ಎಲ್ಲ ಮಾಡ್ಕೊಂಡು ಬೇಗ ಬೇಗ ಎಲ್ಲನೂ ಶಾಪಿಂಗ್ನ ಮಾಡ್ಕೊಂಡ್ಬಿಟ್ಟು ನಿಮ್ಮ ಮದುವೆ ಮಾಡ್ಬಿಡೋದೆ ಎರಡು ವಾರದಲ್ಲಿ.
ಯಾಕಪ್ಪ ಅಮ್ಮ ಇಷ್ಟೊಂದು ಅರ್ಜೆಂಟ್ ಮಾಡ್ತಾ ಇದ್ದೀರಾ ನನ್ನ ಮದುವೆಗೆ?
ಮತ್ತು ನಮಗೆ ಇಂಥ ಹುಡುಗಿ ಸಿಗೋದಿಲ್ಲ. ಆಕೆ ಕೈ ತಪ್ಪು ಹೋದರೆ ನಮಗೆ ಇಂಥ ಹುಡುಗಿ ಸಿಗ್ತಾ ಇಲ್ಲ ಗೊತ್ತಿಲ್ಲ. ಅದಕ್ಕಾಗಿ ಭಾಳ ಒಳ್ಳೆ ಮನೆತನ, ಭಾಳ ಒಳ್ಳೆ ಹುಡುಗಿ. ಆಕೆ ಬಗ್ಗೆ ನಾವು ಎಲ್ಲ ಕಡೆ ಕೇಳಿದೆವು, ಭಾಳ ಒಳ್ಳೆ ಹುಡುಗಿ ಅಂತ ಹೇಳಿದಾರು. ಎಲ್ಲರಿಗೂ ಸಹಾಯ ಮಾಡ್ತಾಳೆ, ಮಂದಿಗೆನ ಅಷ್ಟ ಹೆಲ್ಪಿಂಗ್ ನೇಚರ್ ಐತೆ ಆಕೆಗೆ. ಇನ್ನು ನಮ್ಮ ಮನ್ಯಾಗ ಎಷ್ಟು ಸಹಾಯನ ಎಷ್ಟು ಮಾಡಬಾರ್ದು ಅಂತ ಅನ್ಕೊಂಡು ನಾವು ಆ ಹುಡುಗಿನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನೋಡಪ್ಪ. ನೀನು ಏನಾದರೂ ಮಾಡು, ನಮ್ಮ ಮನೆಗೆ ಮಾತ್ರ ಆ ಹುಡುಗಿನ ಸೊಸಿ.
ಸರಿ ಆಯಿತು ಅಮ್ಮ, ನಾನು ಹೋಗಿ ರೆಡಿಯಾಗಿ ಬರ್ತೀನಿ. ಅಮ್ಮ ಯಾಕೆ ನನ್ನ ಮದುವೆಗೆ ಇಷ್ಟು ಅರ್ಜೆಂಟ್ ಮಾಡತ್ತಾರೋ ನನಗಂತೂ ಅರ್ಥ ಆಗತ್ತಿಲ್ಲ. ಏನು ಮಾಡೋದು, ಅಮ್ಮಗೂ ಇಷ್ಟ ಆಕತ್ತಂದ್ರೆ ಪರವಾಗಿಲ್ಲ, ನಾನು ಒಪ್ಕೋತೀನಿ, ಮದುವೆ ಆಗಿಬಿಟ್ರಾಯ್ತು. ಬನ್ನಿ ಫ್ರೆಂಡ್ಸ್, ಹುಡುಗಿ ನೋಡೋದಕ್ಕೆ ಹೋಗೋಣ. ನಮ್ಮಮ್ಮನ ಆಸೆ ಅಂತೆ ಇವತ್ತು ನಾವು ಹುಡುಗಿ ನೋಡೋಕೆ ಹೋಗ್ತಾ ಇದ್ವಿ. ಈ ಕಥೆಯ ನಾಯಕ ನಾನೇ. ನನ್ನ ಹೆಸರು ಬಂದ್ಬಿಟ್ಟು ತರುಣ್ ಅಂತ ಹೇಳಿ. ನಿಮಗೂ ಈ ಕಥೆ ತುಂಬ ಚೆನ್ನಾಗಿ ಇದೆ ಅಂತ ಅನ್ನಿಸ್ತತಿ. ನೋಡ್ರಿ ಎಲ್ಲರೂ, ಭಾಳ ಚಂದ ಐತಿ ದಾರಿ ತಪ್ಪಿದ ಮಗ. ಭಾಳ ಅಂದ್ರೆ ಭಾಳ ಚಂದ ಐತಿ ಸೀರಿಯಲ್. ಬರ್ತಾ ಬರ್ತಾ ನಿಮ್ಗೆ ಸ್ಟೋರಿ ಅರ್ಥ ಆಕಂತ ಹೋಗ್ತೈತಿ. ಫಸ್ಟ್ನೇಕ ಯಾವುದೇ ರೀತಿಯಾದ ನಿಮ್ಗೆ ಸ್ವಲ್ಪ ಗೊತ್ತಾಗೋದಿಲ್ಲ, ಆದ್ರೆ ಬರ್ಬರ್ತಾ ನಿಮ್ಗೆ ಗೊತ್ತಾಗ್ತೈತಿ ಯಾವ ರೀತಿ ಕತೆ ಐತಿ, ಹೆಂಗೈತಿ ಅಂತೇಳಿ. ನೋಡ್ಕೊಂತ ನೋಡ್ಕೊಂತ ಹೋದಂಗೆ ಅರ್ಥ ಆಗ್ತೈತಿ ಎಲ್ಲ ಕತಿನೇನು ಅಂತ ಹೇಳ್ಕೊಂತ ಬರ್ರಿ ಇವತ್ತು ನಾವು ಹುಡುಗಿ ನೋಡೋಕೆ ಹೋಗೋಣ.
ನನಗೆ ಭಾಳ ಖುಷಿ ಆಯ್ತು ನೋಡ್ರಿ, ನಮ್ಮ ಮಗ ಎಷ್ಟು ಜಲ್ದಿ ಒಪ್ಕೋತಾನಂತ ನಾನು ಅನ್ಕೊಂಡಿರ್ಕಿಲ್ಲ, ಒಪ್ಕೊಂಡ್ಬಿಟ್ಟ ತರುಣ. ನನಗೆ ಭಾಳ ಖುಷಿ ಆಗೈತೆ. ನನಗೆ ಆ ಹುಡುಗಿಯರ ಭಾಳ ಇಷ್ಟ ಆಗಿಬಿಟ್ಟಿದ್ಲು, ಆಕೆ ನಮ್ಮ ಮನೆ ಸೊಸೆ ಆಗ್ಬೇಕಂತ ಅನ್ಕೊಂಡ್ಬಿಟ್ಟಿನಿ ನೋಡ್ರಿ ನಾನು.
ನನಗೂ ನಿನ್ ಖುಷಿನ ಖುಷಿ. ನೀ ಖುಷಿ ಪಡಾತಿ ಅಂದ್ರೆ ನನಗೂ ಭಾಳ ಖುಷಿ ಆಯ್ತು. ನಿನ್ ಖುಷಿ ನನಗೆ ಭಾಳ ಖುಷಿ ತಂದ್ಬಿಟ್ಟತಿ. ಬ್ರೋಕರ್ಗೆ ಫೋನ್ ಮಾಡಿ ಹೇಳ್ಬಿಡು ಬರಾಕತ್ತೀವಿ ಅಂತೇಳಿ.
ಸರಿ ರೀ, ಆಯಿತು, ಫೋನ್ ಮಾಡಿ ಹೇಳ್ತೀನಿ ಅವ್ರಿಗೆ. ಮತ್ತು ಅವರು ಎಲ್ಲ ಪಾಪ ರೆಡಿ ಮಾಡ್ಕೋಬೇಕಲ್ಲ. ಹಲೋ ನಿಂಗಪ್ಪನ, ನಾವು ಹುಡುಗಿ ನೋಡೋಕೆ ಬರಾಕತ್ತವು, ಹುಡುಗಿ ಮನೆಯವ್ರಿಗೆಲ್ಲ ಹೇಳಿ ರೆಡಿ ಇಟ್ಕೊಂಡ್ಬಿಡು. ಇವತ್ತು ನಾನು, ನನ್ನ ಮಗ ಮತ್ತು ನನ್ನ ಮಗಳು, ನಮ್ಮ ಮನೆಯವರು ಬರಾಕತ್ತೀವಿ. ಅವ್ರಿಗೆ ಹೇಳ್ಬಿಡು, ನಮಗೆ ಹುಡುಗಿ ನೋಡಿ, ಹುಡುಗಿ ಫೋಟೋ ನೋಡಿ ನಮಗೆ ಭಾಳ ಇಷ್ಟ ಆಗಿಬಿಟ್ಟೈತೆ ಅಂತೇಳಿ. ನಾವು ಅಕಸ್ಮಾತ್ ನಮ್ಗೆ ಎಲ್ಲರಿಗೂ ಒಪ್ಪಿಗೆ ಆಗಿಬಿಟ್ರೆ, ಹುಡುಗಿ ಹುಡುಗ ಒಪ್ಪಿಗೆ ಆಗಿಬಿಟ್ರೆ, ಅವ್ರ ಮನೆಯವ್ರು ನಮಗೆ ಒಪ್ಪಿಗೆ ಆಗಿಬಿಟ್ರೆ ಏನಿಲ್ಲ, ಇನ್ನು ಎರಡು ವಾರದಾಗ ಮದುವೆನ ಇಟ್ಕೋತೇವೆ ಅಂತಂದಾರಂತ ಹೇಳ್ಬಿಡು. ನಾವು ಇವಾಗ ಇನ್ನೊಂದು ಏನಿಲ್ಲ ಅಂದರೂ ಒಂದು ಗಂಟೆದಾಗ ಬರ್ತೇವಂತ ಅವ್ರಿಗೆ ಹೇಳ್ಬಿಡು.
ಆಯ್ತಮ್ಮ, ನಾನು ರೆಡಿ ಆದೆ, ಹೋಗೋಣಮ್ಮ. ಮದುವೆ ಇಲ್ಲಿ ಅಮ್ಮ? ಮದುವೆ ಕಾಣಿಸ್ತಾ ಇಲ್ಲ.
ಬರ್ತಾಳ, ರೆಡಿ ಆಗತ್ತಾಳ ಆಕಿನೂ, ತಡಿ.
ಮಧು, ಮಧು, ಬೇಗ ಬಾಮ ಹೋಗೋಣ, ಟೈಮ್ ಆಗ್ತಾ ಇದೆ.
ಹಾಪ ಬಂದೆ, ಬನ್ನಿ ಹೋಗೋಣ, ಎಲ್ಲರೂ ಹೋಗೋಣವಾ? ಅಮ್ಮ ನಂಗಂತೂ ಅಣ್ಣನ ಮದುವೆ ಅಂತ ತುಂಬ ಖುಷಿ ಆಗ್ತಾ ಇದೆ ಅಮ್ಮ. ಅದಕ್ಕೆ ಫೋಟೋದಲ್ಲಿ ಅಷ್ಟೊಂದು ಸಖತ್ತಾಗಿದ್ದಾರೆ, ನನಗಂತೂ ಅವ್ರು ಬಹಳ ಇಷ್ಟ ಆದ್ರ ಅಮ್ಮ. ನೋಡಿಯಾ ತರುಣ್, ನಮ್ಗೆಲ್ರಿಗೂ ಹುಡುಗಿ ಇಷ್ಟ ಆಗ್ಯಾಳ, ನಿನಗೂ ನೋಡಿದ ತಕ್ಷಣ ಇಷ್ಟ ಆಕಳ, ನೋಡ್ಬೇಕಿದ್ರೆ ನೀನು.
ಸರಿ ಆಯ್ತಮ್ಮ, ಹೋಗೋಣ ಬನ್ನಿ, ಟೈಮ್ ಆಗ್ತಾ ಇದೆ. ನೋಡ್ಕೊಂಬಂದ್ರಿ ಅಲ್ವಾ ಸ್ನೇಹಿತರೆ, ಇದು ಒಂದು ನಮ್ಮ ಕಥೆಯ ಒಂದು, ನಾನು ಈ ಕಥೆಯ ಹೀರೋ ಆಗಿರೋದ್ರಿಂದ, ನಾಯಕ ಆಗಿರೋದ್ರಿಂದ ಇದು ನಮ್ಮ ಫ್ಯಾಮಿಲಿ ಆಗಿದೆ. ಇವರು ನಮ್ಮಮ್ಮ, ನಮ್ಮಪ್ಪ, ನಮ್ಮ ತಂಗಿ. ಇದು ಒಂದು ನನ್ನ ಕುಟುಂಬ. ನಾನು ಒಂದು ಬಿಸ್ನೆಸ್ ಮ್ಯಾನ್ ಆಗಿದ್ದೀನಿ. ಒಂದು ಕಂಪ್ನಿಯಲ್ಲಿ ನಾನು ಮ್ಯಾನೇಜರ್ ಆಗಿ ಕೆಲಸನ ಮಾಡ್ತೀನಿ. ಹಾಗಾಗಿ ಇವತ್ತು ನಮ್ಮ ಮಮ್ಮಿರ ಭಾಳ ಒಂದು ನಮ್ಮಮ್ಮ ಆಸೆ ಪಡೋದ್ರಿಂದ, ನಮ್ಮಪ್ಪ, ಅಮ್ಮ, ನಮ್ಮ ತಂಗಿ ಎಲ್ಲರೂ ಒಂದು ಆಸೆ ಪಡೋದ್ರಿಂದ ನಾನು ಒಂದು ಮದುವೆಗೆ ಒಪ್ಕೊಂಡಿನಿ. ಹುಡುಗಿ ಹೆಂಗಿರ್ತಾಳೋ ಹೇಗಿರ್ತಾಳೋ ಅಂತ ನಾನು ಮುಂದಿನ ಭಾಗದಲ್ಲಿ ನಿಮ್ಗೆ ತೋರಿಸ್ತೀನಿ. ಈಗ ನಾವು ಯಾ ಅದು ಯಾವ ಊರು ಅಂತಲೂ ನನಗೆ ಗೊತ್ತಿಲ್ಲ. ನಮ್ಮಮ್ಮ ಎಲ್ಲ ಕೇಳಿ ಎಲ್ಲ ಮಾತಾಡಿದಾದ್ಮೇಲೆ ಕರ್ಕೊಂಡು ಹೊಂಟಿದಾಳು. ಅವ್ರ ಇಷ್ಟನ ನಾನು ಯಾಕೆ ಹಾಳು ಮಾಡಬೇಕು ಅಂತ ನಾನು ಮದುವೆಗೆ ಒಪ್ಕೊಂಡ್ಬಿಟ್ಟಿನಿ. ಆದರೆ ನನಗೆ ಇವಾಗ ಮದುವೆ ಇಷ್ಟ ಇರಲಿಲ್ಲ. ಯಾಕಂದ್ರೆ ನಿಮ್ಗೆ ಮುಂದೆ ಗೊತ್ತಾಕತಿ ಅಂತ ಹೇಳ್ಕೊಂತ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂಡಿನಿ. ಮತ್ತು ಮುಂದಿನ ಭಾಗ ಬರ್ತೈತಿ. ಮತ್ತು ಎಲ್ಲರೂ ಹಿಂಗೆ ವಿಡಿಯೋ ನೋಡ್ರಿ, ಮತ್ತು ಎಲ್ಲರೂ ಸಪೋರ್ಟ್ ಮಾಡಿರಿ. ನಮ್ಮ ಒಂದು ದಾರಿ ತಪ್ಪಿದ ಮಗಗೆ ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳತ್ತೀನಿ.
ನಮ್ಮ ಮಗನೂ ಒಪ್ಕೊಂಡ ಭಾಳ ಖುಷಿ ಆಯ್ತು ನಮಗೆ. ದಾರಿ ತಪ್ಪಿದ ಮಗನ ತಪ್ಪದ ಎಲ್ಲರೂ ನೋಡ್ರಿ ಹೆಂಗೈತಿ ಅಂತ ಹೇಳಿ ಎಲ್ಲರೂ ಕಪೆ ಕಮೆಂಟ್ ಮುಖಾಂತರ ಎಲ್ಲರೂ ತಿಳಿಸ್ರಿ ಅಂತ ಹೇಳ್ತಾ ನೆಕ್ಸ್ಟ್ ಭಾಗ ಮತ್ತೆ ಸಾಯಂಕಾಲ ಬರ್ತೈತಿ. ಅಲ್ಲಿವರೆಗೂ ಬಾಯ್.